Tribal sub plan activities K ಗುಡಿಗೆ ಹೋಗ್ತಾ ಇದ್ದೀವಿ ಈಗ ನಾವು.
ಕೆ ಗುಡಿ ಇಡಿ ಚಂದನ್, ಕೆ ಕೆ ಗುಡಿಯಲ್ಲಿ ಕೆ ಕೆ
ಹಾಂ ಓಕೆ, ಕೆ ಗುಡಿ ವೈಲ್ಡ್ ರೆನ್ಸ್ ಕ್ಯಾಂಪ್. ಈಗ ಆ್ಯಕ್ಚುಲಿ ನಮ್ಮ ಒಂದು ತಂಡ ಟೀಮ್ ಎಲ್ಲ ಸೇರ್ಕೊಂಡು ಕೆ ಗುಡಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಅವಿನಾಶು ಮತ್ತು ಯೋಗೇಶು, ನಮ್ಮ ಅಣ್ಣ ರಮೇಶ್ ಅಣ್ಣ ಗೊತ್ತಲ್ಲ ನಿಮಗೆ, ಸೂಪರ್ ಡ್ರೈವರು, ಮತ್ತು ನಮ್ಮ ಪೊಲೀಸ್ ಯೋಗಿಯವರು, ಹಾಂ ಹಾಂ ಮಹೇಂದ್ರ,
ಹಾಯ್ ಸಿಬ್ಬಂದಿ ಸಿಬ್ಬಂದಿ
ಶಿವಕುಮಾರ್ ಅವರು, ರತೀಕ್ ಅವರು,
ರಾಮಣ್ಣವರು
ಫೋರ್ ಶಿವಣ್ಣ.
ಮತ್ತೆ ಸಾಗರ್. ಈಗ ಇಷ್ಟು ಜನ ಕೆ ಗುಡಿಗೆ ಹೋಗ್ತಾ ಇದೀವಿ. ಬನ್ನಿ ಇವತ್ತು ಫುಲ್ ನಮ್ಮ ಜರ್ನಿ ನೋಡೋಣ ಈಗ.
ಇದು ಹತ್ಕತ್ತೀವಿ.
ಹಾ ಬನ್ನಿ ಹತ್ತಿ. ಓಕೆ
ಅಲ್ಲಿ ಪ್ರಾಣಿಗಳೆಲ್ಲ ಸಿಗ್ತದೆ, ವಿಡಿಯೋ ಮಾಡ್ಕೊ,
ಹಾ ಅವಣ ಪ್ರಾಣಿ ಸಿಕ್ತಾಗ ಸ್ವಲ್ಪ ಸ್ಲೋ ಮಾಡೋಣ.
ಕಟ್ ಮಾಡಪ್ಪ.
ಹಾ ಹಾ ನಾವು ಪ್ರತಿ ಸಲನೂ ಈ ಕಡೆ ಎಲ್ಲ ಬರ್ತಾ ಇದ್ದೋ ಕೆ ಗುಡಿಗೆ. ಈ ಆನೆಗಳು ಇರ್ತಿತ್ತು, ಇವಾಗ ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ಟವ್ರಾ?
ವಾಕಿಂಗ್ ಕರ್ಕೊಂಡು ಹೋಗಿದಾರಂತೆ.
ವಾಪಸ್ ಬರೋದು ಯಾವಾಗ?
ಸಂಜೆ ಮೂರು ಗಂಟೆಗೇನೋ ಕ್ಯಾಂಪ್ ಇದೆ, ಸಫಾರಿ.
ಹಾ ಈಗ ಸಫಾರಿಗೆ ಹೋಗ್ಬೋದಾ ನಾವು? ಸಫಾರಿಗೆ ಹೋದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ಮೂರು ಗಂಟೆ ಮೂರು ಗಂಟೆ
ಈಗ ಈ ಗೇಟ್ ಹಾಕ್ಬಿಟ್ಟವ್ರಲ್ಲ, ಈ ಗೇಟಿಂದ ಕರ್ಕೊಂಡು ಹೋಗ್ತಾರ ಸಫಾರಿಗೆ?
ಇಲ್ಲ, ಅದು ಬೇರೆ ರೂಟ್ ಇದೆ
ಎಲ್ಲೈತೆ ಇಲ್ಲಿ ರೂಟು ಸಫಾರಿಗೆ? ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಿದ್ದಾಗ ಆ ಕಡೆ ನದಿ ಹತ್ರ ಎಲ್ಲ ಹತ್ರಕ್ಕೆ ಬಿಡ್ತಾ ಇದ್ರು ಫುಲ್. ಅಲ್ಲೆಲ್ಲ ರೀಲ್ಸ್ಗೆಲ್ಲ ಮಾಡ್ಕೊಂಡು ಫೋಟೋ ಎಲ್ಲ ತಗೊಂಡಿದ್ದು.
ಈಗೆಲ್ಲ ಬ್ಲಾ
ಸೊ ಈಗ ಬ್ಲ್ಯಾಕೇ ಮಾಡ್ಬಿಟ್ಟವ್ರೆ ಇವೆಲ್ಲನೂ. ಈ ಥರ ಆಗ್ಬಿಟ್ರೆ ನಾವು ಬರೋದು ಹೆಂಗೆ ಇಲ್ಲಿಗೆ?
ಆದ್ರೂ ಹೋಗದ ಆದ್ರೂ ಹೋಗದ ಹೆಂಗಾರ ಮಾಡಿ ಹೋಗದ.
ಹಾಂ ಹೋಗೋಣ. ಆದರೆ ಇಷ್ಟೊಂದು ರಿಸ್ಟ್ರಿಕ್ಷನ್ ಮಾಡಬಾರ್ದು.
ಬಾ ಈ ಕಡೆಯಿಂದ
ನೋಡೋಕೆ ಬಂದಿರ್ತೀವಿ ಎಷ್ಟೋ ದೂರದಿಂದ, ನಮಗೆ ಬಂದಾಗ ಒಂಚೂರು ಉಪಯೋಗ ಆಗ್ಬೇಕಲ್ವಾ?
ಇಲ್ಲಿಂದ ಹೋಗದ.
ಏನೂ ನೋಡ್ದೇ ಬರೀ ಕಾರಲ್ಲಿ ಮಕ್ಳ ಥರ ಕರ್ಕೊ ಬಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ರೆ.
ರಮೇಶ್ ಅಣ್ಣ ಬೇರೆ ಹಂಗೆ ತಿರುಗಿಸೋದ ಅಂತ ಅಲ್ಲಿ
ಹಾಂ ನಾವು ಪ್ರಶಾಂತವಾಗಿರಪ್ಪ. ಮರ ನರ್ಕಂತೈತೆ, ಮರ ನರ್ಕಂತೈತೆ ಗಾಳಿಗೆ. ಅಯ್ಯೋ ಏನು ಒಂದು ನೂರು ನೂರು ಅಡಿ ಮರ ಐತೆ. ಓ ಅಲ್ಲಿ ಕೇಳಿಸ್ಕೊಂಡ? ಓ ಯಪ್ಪ, ಮರನೇ ನರಕ್ ನರಕ್ ಅಂತೈತೆ. ಅಯ್ಯ ನೋಡಿ ಈಗ ಇಲ್ಲಿ ಹೆಂಗೆ ಹಾಕ್ಬಿಟ್ಟವ್ರೆ, ಒಂದು ಮಾಮೂಲಿ ಕಡ್ಡಿಗಳನ್ನ ಇಟ್ಬಿಟ್ಟು ಈ ಕಡೆಯಿಂದ ಬರೋಂಗ್ ಬ್ಯಾಡ್ದು ಅಂತ ಅಂದ್ಬಿಟ್ಟವ್ರೆ.
ಸ್ವಲ್ಪ ಇಲ್ಲಾದರೂ ಬಂದವ್ರೆ ಆಟ ಆಡೋಕ್ಕೆ ನೋಡೋಕ್ಕೆ ಮಾಡೋಕ್ಕೆ ಬಿಡಬೇಕು. ಅದನ್ನು ಬಿಡದೆ ಹೋದರೆ ನಾವು ಇಲ್ಲಿಗೆ ಬಂದು ಏನು ಸುಖ? ಇಲ್ಲಿ ಏನು ಕೆ ಗುಡಿಲಿ ಏನು ನೋಡ್ದಂಗೆ ಆಯಿತು ನಾವು. ಇಲ್ಲೆಲ್ಲ ಆನೆ ಕಟಾಕಿರ್ತಾರಪ್ಪ. ಲಾಸ್ಟ್ ಟೈಮೆಲ್ಲ ನಾವು ಇಲ್ಲೇ ಆನೆ ನೋಡಿದ್ದು, ಇವಾಗ ನೋಡಿದ್ರೆ ಆನೆ ವಾಕಿಂಗ್ ಹೋಗ್ಬಿಟ್ಟೈತೆ. ಹೌದೌದು ನೋಡಿ, ಈ ಮರದ ಮೇಲೆ ಹತ್ಬಿಟ್ಟು ಲಾಸ್ಟ್ ಟೈಮು ಕೂತ್ಕೊಂಡು ಜಿಂಗಿಲಕ್ಕೆ ಜಿಂಗಿಲಕ್ಕ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಆಡ್ತಾಯಿದ್ರು. ಯಾರು ಅವಿ ಮತ್ತೆ ಯಾರ್ಯಾರಣ್ಣ?
ನಾನುವೇ.
ನೀನು ಓದ್ತಿದ್ದಾ?
ಹಾಂ,
ಬಿಟ್ಟೋಗ್ಬಿಡೈತೆ ಮರ ಇದು.
ಅದು ಹಂಗೆ ಅಲ್ಲಿ ನರ್ಕ ನರ್ಕ ಅಂತ ಆಯ್ತಲ್ಲ.
ಹಾಂ ಹಾಂ ಇಲ್ಲಿ ಜನ ಬೆಂಕಿ ಕಾಯ್ತಾ ಇದ್ದಾರೆ. ವೆದರ್ ತುಂಬ ಕೋಲ್ಡ್ ಆಗಿದೆ. ಯಾರು ಆಡಿಯವರು ಬೆಂಕಿ ಹಾಕೋರೆ. ಬನ್ನಿ, ಯಾರ ಹತ್ರ ಏನು ಕೇಳ ಮಾತಾಡ್ತಾರೆ ಕೇಳದ. ಯಾರು ಆನೆ ಸಾಕೋನಂತೆ, ಆನೆ ಬಗ್ಗೆ ಹೇಳ್ತಾರೆ, forest ಬಗ್ಗೆ ಕೇಳವ.
ಅವರು ಟಿ ವಿ ಅವ್ರು ಕುತ್ಕೊಳ್ಳಿ, ಮಾತಾಡ್ಸ್ತಾರೆ ನಿಮ್ಗೆ. ಕುತ್ಕೊಳ್ಳಿ ನಮ್ಮ ಜೊತೆಲಿ.
ಏನ್ ತೊಂದರೆ, ಭಯ
ಹಾಂ
ಇಲ್ಲ ಕುತ್ಕೊಳ್ಳಿ,
ಪಡಬೇಡಿ. ಇದು ಇದಾವು ನೋಡ್ಬೇಕು.
ಏನಿಲ್ಲ, ಎರಡು ನಿಮಿಷ ಕುತ್ಕೊಳ್ಳಿ.
ತಡ ನೋಡಿ ಬರ್ತೀನಿ.
ಯಾಕೆ ಹಿಂಗೆ ಬಿಚ್ಬಿಟ್ರು?
ನೋಡ್ಕೊ ಬರ್ತಾರೆ ಇರಪ್ಪ ಅವ್ರು ವಾಚರ್ ಅಂದ್ರೆ ನೋಡ್ಕೊಂಡಿರೋದು.
ನಿನ್ ಚಾನಲ್ ಒಂದೆಟ್ಲೆ ಹೊಟ್ಟೋಗ್ಬಿಟ್ರಲ್ಲಿ.
ಯೂಟ್ಯೂಬರ್ ಅಂತಂದ್ರೆ ಬೆಚ್ತಾರ ಜನ.
ಮಾತಾಡಕ್ಕೆ ಭಯ ಪಡ್ತಾರೆ ಕೆಲವರು.
ಹ್ಞೂ ಹ್ಞೂ ಹಾಂ
ಇಲ್ಲಿ ಪರವಾಗಿಲ್ಲ, ನೀವು ಹೋಗಿರೋ ಗಣಪತಿ ಪೂಜೆ.
ಹಾಂ ಹೇಳೋಣ ಈಗ, ಏನು ಗೊತ್ತು ನಿನಗೆ ಈ forest ಬಗ್ಗೆ?
forest ಬಗ್ಗೆ ನನಗೇನಪ್ಪ ಗೊತ್ತು, ಕೇಳಿದೆ ಅವ್ರಿಗೆ. ಎಲ್ಲಿ ಎಲಿಫೆಂಟ್ ಕ್ಯಾಂಪು ಶಿಫ್ಟ್ ಆಗಿದೆಯಂತೆ ಬೂದಿಪಾಳ್ಯಗೆ.
ಬೂದಿಪಾಳ್ಯ?
ಬೂದಿಪಾಳ್ಯಕ್ಕೆ ಶಿಫ್ಟ್ ಆಗಿದೆ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಅಂತೆ.
ಹಾಂ,
ನಲ್ವತ್ತು ಕಿಲೋಮೀಟ್ರ್ ಅಂತ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗಿದೆಯಂತೆ ಎಲಿಫೆಂಟ್ ಕ್ಯಾಂಪು. ಸಫಾರಿ ಇದೆಯಂತೆ ಮಧ್ಯಾಹ್ನ ಮೂರು ಗಂಟೆಗೆ.
ಹೌದಾ?
ಹಾಂ,
ಒಬ್ರಿಗೆ ನಾನ್ನೂರ ಐವತ್ತು ರೂಪಾಯಿ.
ಸಫಾರಿಗೆ?
ಏ ಇಲ್ಲ ಇಲ್ಲ, ಫೋರ್ ಹಂಡ್ರೆಡು ಒಬ್ರಿಗೆ, ಫೋರ್ ಹಂಡ್ರೆಡ್ ರುಪಿ.
ಹ್ಞೂ.
ಬೆಳಿಗ್ಗೆ ಎರಡು ಸಫಾರಿ ಇದೆ ಪರ್ ಡೇ, ಎರಡು ಸಫಾರಿ.
ಹಾಂ,
ಬೆಳಿಗ್ಗೆ ಆರು ಗಂಟೆಗೊಂದು, ಮಧ್ಯಾಹ್ನ ಮೂರು ಗಂಟೆಗೊಂದು. ಇಲ್ಲೆಲ್ಲ ಸೋಲಿಗ ಸಮುದಾಯನೇ ಇರೋದಂತೆ ಎಲ್ಲರೂ ಇಲ್ಲಿ.
ಇಲ್ಲಿ ಸ್ಕೂಲ್ ಇತ್ತಲ್ಲ, ಎಲ್ಲಿ ಅದು?
ಅದು ವಾಲ್ಮೀಕಿ ಸ್ಕೂಲ್ ಅಂತ ಒಂದಿದೆ.
ಎಲ್ಲಿ
ಐವತ್ತು ಜನ ಮಕ್ಕಳಿದಾರಂತೆ ಓದಂಥ ಮಕ್ಕಳು. ಐದನೇ ಕ್ಲಾಸ್ ತನಕ ಮಾತ್ರ ಇರೋದಂತೆ.
ಈಗ ಐತಾ ಅಲ್ಲಿ ಆ ಕಡೆ?
ಇದೆ
ಅಂದವೇ ಹೋಗ್ಬೇಕಾದ್ರೆ ಒಂದ್ಸಲ ನೋಡ್ಕೊಂಡು ಹೋಗೋದಾ?
ಒಂದು ನೂರು ಮನೆ ಇದಾವಂತ ಇಲ್ಲಿ.
ಆಮೇಲೆ ಆ
ಹೌದಾ?
ಹಾಂ,
ಸ್ಕೂಲಲ್ಲಿ ಸೋಲಿಗರು ಮಕ್ಕಳು ಬಿಟ್ರೆ ಬೇರೆ ಯಾರೂ ಇಲ್ವಂತೆ.
ಮುನ್ನೂರು ಕುಳ,
ಏ ನೂರು ಮನೆ ಅಂತೆ.
ಮುನ್ನೂರು, ತ್ರೀ ಹಂಡ್ರೆಡ್.
ಮುನ್ನೂರು ಕುಳ.
ಬನ್ನಿ. ಸಫಾರಿ ಬಟ್ಟೆ ಇದು ನೋಡಿ, ಸಾವಿರದ ಇನ್ನೂರು ರೂಪಾಯಿ ಅಂತೆ. ಮತ್ತು ಇಲ್ಲಿ ಸಫಾರಿ ಮಾಡಬೇಕಾದ್ರೆ ಟೋಪಿ ಗಿಪಿ ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಹಾಂ ಹಾಂ ಸಫಾರಿ ಬುಕ್ಕಿಂಗ್ ಸಮಯ ಬೆಳಿಗ್ಗೆ ಆರು ಮೂವತ್ತರಿಂದ ಮತ್ತು ಎರಡು ಮೂವತ್ತು, ಎರಡು ಗಂಟೆ. ಹಾಂ ಹಾಂ ಇಷ್ಟೆಲ್ಲ ನೋಡಾಯ್ತು ಈಗ. ಹಾಯ್.
ಹಾಂ
ಹೇಳ್ತೀನಿ ನಾನು, ಕೌಂಟ್ ಕೊಡ್ತೀನಿ ಅಣ್ಣ. ಆನಾಗೈತಾ? ಹಾಂ, ಆನಾಗಿರಲಿ. ಒನ್ ಟೂ ತ್ರೀ ಸ್ಟಾರ್ಟ್ ಅಣ್ಣ. ಮೋನಿಕಾ ಮೋನಿಕಾ ಕಿಚ್ ಕಿಚುಮ್ಮ ಕಿಚುಮ್ಮ. ಹಾಂ, ಹಂಗೆ ಕಟ್ ಮಾಡಿ ಈಗ.
ಹಾಂ start.
One two three start. ಓಕೆನಾ? ಹಾಂ, ಬೇಗ ಬಂದ್ಬಿಟ್ರಾ? ಒನ್ ಟೂ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿದ್ರಾ?
ಹಾಂ
ಹಾಂ ಹಾಂ ಇರಿ, ಸರಿ ಸರಿ ಸರಿ, ಹಂಗೆ ಇರಲಿ ರೀ, ಹೋಗಿ ಹಂಗೆ ಇರಲಿ ರೀ. ಕಟ್ ಮಾಡಿಬಿಟ್ರೆ ಆಯ್ತು. ಹಂಗೈತಾ?
ಹಂಗೆ ಐತೆ.
ಆಯ್ತಾ? ಹಾಂ, ಓಕೆನಾ ಅಣ್ಣ? Ready, three two one start.
ಹಾಂ start
ಹಾಂ, ಸಾಕು, ಕಟ್ ಮಾಡಿ ಅಣ್ಣ. ಹಾಂ, ಲಾಸ್ಟು.
ಇನ್ನೂರು ಬಂದಿಲ್ಲ ಫಿಲ್ಮ್ ಎಲ್ಲ ಎಲ್ಲ ಫಿಲಮ್ ಶೂಟಿಂಗ್ ಮಾಡೋ ಇದು.
ಓಕೆ,
ಸ್ಟಾರ್ಟು.
ಹಾಂ, ಒನ್ ಟೂ ತ್ರೀ ಸ್ಟಾರ್ಟ್. ಹಿಡ್ಕೊಳ್ಳಿ ಹಂಗೆ ಸ್ಟಿಲ್ ಆಗಿ ಸ್ವಲ್ಪ ಅಣ್ಣ, ಆಫ್ ಮಾಡಿ. Ready, three two one start.
ವಾ, ಪದೇ ಪದೇ ಮಾಡ್ಬೇಕಾ?
ಎರಡು ಸಲ ಮಾಡಬೇಕು, ಎರಡು ಸಲ ಮಾಡಬೇಕು.
ಹಾ, ಕರೆಕ್ಟಾಗಿ ಹೇಳ್ಕೊಡ್ಬೇಕು ತಾನೇ ನೀನು. ನಾ ಮುಂದೆ ಹೋಗ್ಬಿಟ್ಟು ಹಿಂದೆ ಹೋಗಿ ನಿಂತಿದೀವಿ.
ಇದೆಲ್ಲ ಆದೇ ಇರ್ಲಿ, ಅದ ಸುಮ್ಮನೆ ಹಂಗೆ ಹಾಕೊಂಡು.
Three two one start. ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು. ಹಾ, ಓಕೆ, ಇದು ಕಟ್ ಮಾಡಿ.
ಅದೇ ಸ್ವಲ್ಪ ಸ್ಲೋ ಮೋಷನ್ ಮಾಡ್ತದೆ.
ಹಾ, ಅದು ready, three two one start.
ಹಾಂ, ಓಕೆ, ಇದು ಸ್ಟೆಪ್ಪು, ಇನ್ನೊಂದು ಸ್ಟೆಪ್ ಐತೆ ರೀ. ಇರಿ ರೀ, ಆಯ್ತು, ಆಫ್ ಮಾಡಿ.
ಆನ್ ಮಾಡ್ಬಿಟ್ಟೆ. ಹಾಂ.
ಸ್ಟಾರ್ಟ್ ಮಾಡಿದ್ರಾ? ರೆಡಿ? ಇರಿ ಇರಿ ರೀ. Ready, three two one start. One two one two. ಈಗ ಎಲ್ಲ ತುರಾಡ್ಕೊಂಡು ಬಿಡೋದು. ಇಷ್ಟೊತ್ತು ಆಟ ಆಡಿ ರೀಲ್ಸ್ ಎಲ್ಲ ಮಾಡಿದೀವಿ, ಇವರಿಬ್ರು ಮಾತ್ರ ಬಂದಿಲ್ಲ ನೋಡಿ. ನೋಡಿ, ಕೆಲವು ಎಲ್ಲ ಗ್ರೂಪ್ಗಳಲ್ಲೂ ಇಬ್ರು ಇರ್ತಾರೆ ಮಹಾನ್ ಕಲಾವಿದ್ರು. ಅವಿಯವ್ರೆ ಹೆಣ್ಮ ಏನ್ ಹೇಳ್ರಿ ಹೇಳ್ರಿ ಅವಿಯವ್ರೆ, ಯಾಕ್ರಿ ಸಾಕರ್ ನೀವು ಏನಕ್ಕೂ ಬರಲ್ಲ ನೀವು?
ನಮ್ಮ ಹುಡುಗ ಒಬ್ಬನೇ ಇದ್ದಲ್ಲ, ಅದಕ್ಕೆ ಅವನಿಗೆ ಪಾರ್ಟ್ನರ್ ಯಾರಿಲ್ಲ ಅಂದ್ಬಿಟ್ಟು ಕೊಟ್ಟಿದ್ದು.
ನೀವು ಯಾಕ್ರಿ ಬರಲ್ಲ?
ನಮ್ಮ ಗುರುಗಳೇ ಕಾಲ್ ಸರಿ ಇರಲ್ಲ ಅಂತ ಬೇಜಾರಿಗೆ ನಾವು ಬಂದಿಲ್ಲ.
ಓ, ಇದೊಂದು ಚೈನ್ ಲಿಕ್ ಕಣ್ರಿ ಇದು. ಥೋ, ಏನು ಒಬ್ಬೊಬ್ರು ಒಂದೊಂಥರ ಹೇಳ್ತಾರಲ್ಲಪ್ಪ, ಇವನ್ಗೋಸ್ಕರ ಇವನ್ ಬರಲ್ಲ, ಅವನಿಗೋಸ್ಕರ ಇವನ್ ಬರಲ್ಲ, ಎಲ್ಲ ಹೆಂಗೆ ಹಿಂಗೆ ಮಿಕ್ಸ್ ಆದ್ರೆ ಹೆಂಗೆ ನಾವು ಎಂಜಾಯ್ ಮಾಡೋದು? ಅಯ್ಯೋ, ಒಂದ್ಸಲ ಹಂಗೆ ಜಿಬ್ರಿಷ್ ಜಿಬ್ರಿಷ್ ಭಾಷೆಲಿ ಬೈ. ಸೆನ್ಸರ್ ಮಂಡ್ಲಿ ಕಟ್ಟು.
ಅದೇ ಮತ್ತೆ ವಯಸ್ಸು
ಜಿಬ್ರಿ ಜಿಬ್ರಿಷ್ ಭಾಷೆಯಲ್ಲಿ ಬಯಸ್ಕೊಂಡ್ರಲ್ಲ, ಏನು ಹಿಂಗ್ ಬೈದ ಜಿಬ್ರಿಷ್ ಭಾಷೆಯಲ್ಲಿ?
ಇಲ್ಲಿ ಬಿಡು.
ಗೊತ್ತಾಗಂತ್ಯಾ?
ಜೇನ ಇದು.
ಜಿಂಕೆಗಳು ನೋಡಲ್ಲ, ಅವೆಲ್ಲ ಒಂದು ದಿಂಡವೆ ಅಲ್ಲಿ.